ಅವನು AP Arjun ದೊಡ್ಡ ಕಳ್ಳ ಸೊಳ್ಳೆ ಮಗ. ನಾಯಿ ನಾಯಿ ಸಾಕು, ನಾಯಿ ಬಿಡ್ತಾನೆ ದುಡ್ಡು ಕೇಳಕ್ ಹೋದ್ರೆ ಲೋಪರ್ ಸೊಳ್ಳೆ ಮಗ. ತಲೆ ಗೊತ್ತಿಲ್ಲ ನೀನು. ಏ AP Arjun ಡೈರೆಕ್ಟ್ರೆ, ನೀನ್ ನಮ್ಮನ್ ಪೋತಾಗಿಲ್ಲ ನೀನು. ಥೂ, ನಿನ್ನ ನಮ್ಮನ್ನಾಕೆ ಈ ಬಾಯಿ ಯಾಕೋ ಬರ್ತೀಯ ಸೂಳೆ ಮಗನೇ. 25 ಲಕ್ಷ ಕೊಟ್ಟೆ ಅವನ ಅಪಾರ್ಟ್ಮೆಂಟ್ ತಗೊಳಕ್ಕೆ ಸೂಳೆ ಮಗನಿಗೆ. ಕಿಸ್ ಅಂತ ಪಿಕ್ಚರ್ ಮಾಡ ಅವನ ಮನ್ ದಂಗಿಸ್ಕೊಂಡು ಹೋದೆ, ಓಟಿಕೊಂಡು ಅವನೇ ಸೂಳೆ ಮಗ. ನಮ್ಮನ್ನ ಫೋನ್ ತೆಗ್ಯ, ನಿನ್ನ ಅಪ್ಪನ ಬಿಟ್ಟಿದ್ದ ಫೋನ್ ತೆಗಿಬೇಕು ನೀನು. ಚಿಕ್ಕ ಹುಡುಗರ ತೆಗಿಬಾರ್ದು ಫೋನ್ ನೀನು. ಆಮೇಲೆ ಅವ್ನು ಜೋಗಿ ಪ್ರೇಮ್ ಏನ್ ಸ್ವಾಮಿ, ಅವನಿಂದ ಅವನು ಉದ್ಧಾರ ಆಗವ್ನೆ. ನಾನು 10 ಲಕ್ಷ ಇಸ್ಕೊಂಡು 18 ವರ್ಷ ಆಯ್ತು. ಎಷ್ಟು ಹೋಗಿದ್ದೀರ ಅವ್ರಿಗೆ? ಸೂಳೆ ಮಗನಿಗೆ ಅನ್ನಕ್ಕೆ ಕಾಸಿಲ್ವಾ, ದುಡ್ಡಿಗಿಲ್ವಾ? ಇವತ್ತಿಂದ ಇಷ್ಟ ಗಂಟೆ ಪಿಕ್ಚರ್ ಮಾಡಿ, ಪಿಕ್ಚರು ಜೋಗಿ ಪ್ರೇಮ್ ಪಿಕ್ಚರ್ ಮಾಡಿದ್ರು ಇವತ್ತು ಗಂಟೆ ಒಬ್ಬ ಪಡಿಯೇ ಉಳ್ದಿಲ್ಲ. ಯಾರು ಯಾರು ಉಳ್ದವ್ರೆ ಅಂತ ಅವ್ನು ಮಾತ್ರ ಚೆನ್ನಾಗವನೆ. ನೂರಾರು ಕೋಟಿ ದುಡ್ಡು ಮಾಡಿಕೊಂಡು ಫೋನ್ ತೆಗಿಯಲ್ಲ, ಲಾವಡಿಕೆ ಬಾಲ್. ಏ ಪ್ರೇಮ್, ಥೂ ನಿನ್ನ ಕತ್ತರ ಬಡಿಯ ಬಾಲ ನಿನ್ ಗಂಸಾರ ಮುಂದೆ ನನ್ ಮುಂದೆ ಔಷಧಿ ಆಡ್ತಿಯಲ್ಲ ಲಾವಡಿಕೆ ಬಾಲ್. ನಿಮ್ಮ ಅಪ್ಪ ನೀವು ಹುಟ್ಟಿದ್ರೆ ಬಾ ನನ್ ಮುಂದೆ. ಯಾಕ ಈ ತರ ಮನೆ ಕೆಲಸ ಮಾಡ್ತೀರಾ? ತಿನ್ನಿಕ್ಕಿಲ್ವಾ ನಿಮ್ಗೆ? ದೇವ್ರ ಕೊಟ್ಟಲ್ಲೇ ಕೋಟಿ ಗಟ್ಟಲೆ ದುಡ್ಡು. ನನ್ನ ಮಗನೇ, ನೀನು ಊರಲ್ಲಿ ಎಮ್ಮೆ ಮೇಯ್ಸೋದು ಗೊತ್ತಿಲ್ಲ, ಎಲ್ಲ ಗೊತ್ತು ನಿನಗೆ. ಎಮ್ಮೆ ಮೇಯ್ತಾ ಇರೋದು, ಕುರಿ ಮೇಯ್ಸೋದು ಎಲ್ಲ ಗೊತ್ತು. ಅಂತ ಜೋಗಿ ಅಂತ ಪಿಕ್ಚರ್ ಮಾಡ್ದವನೆ ನಾಷ್ಟ ಮಾಡ್ಬಿಟ್ಟೆ ನೀನು. ಎಕ್ಸ್ಕ್ಯೂಸ್ ಮೀ ಸಿನಿಮಾ ಮಾಡಿದವನಿಗೆ ನಾಷ್ಟ ಮಾಡ್ಬಿಟ್ಟೆ ನೀನು. ಯಾರು ಉದ್ಧಾರ ಮಾಡಿದ್ಯಾ? ಕರಿಯ ಅಂತ ಪಿಕ್ಚರ್ ಮಾಡಿದ ಸತ್ತೇ ಹೋದ. ಅವ ಸಾಲ ಮಾಡಿದ ಕೊರ್ಗಿ ಕೊರ್ಗಿ ಸತ್ತದ. ಬಾಲರಾಜ್ ಅಂತ ಆನೆ ಕಲ್ಲನು. ನೀವೆಲ್ಲ ಒಬ್ಬ ಡೈರೆಕ್ಟ್ರ, ನಿಮ್ಗೆ ನಾಚಿಕೆ ಏಚಿಕೆ ಏನಿಲ್ಲ. ಏನ್ ದುಡ್ಡ ಹೊತ್ಕೊಂಡ ಹೋಯ್ತೀರಾ? ಇದೆಲ್ಲ ನೀವು ದಯವಿಟ್ಟು ಬರಿಬೇಕು. ಹಿಂಗೆ ಬರೀರಿ ಸ್ವಾಮಿ, ನಾನೇ ಹೇಳ್ದ ಅಂತ ಬರೀರಿ. ಇಂಥ ನನ್ನ ಮಕ್ಕಳಿಗೆ ನಾನು ನೋಡಿ ನೋಡಿ 70 ವರ್ಷ ಸಾಕಾಗ್ಬಿಟ್ಟಿದ್ದೀನಿ ಎಲ್ಲಾರು. ನಾನೇನು ಇವತ್ತು ಬಂದವಲ್ಲ, ಫಸ್ಟು ಡಿಸ್ಟ್ರಿಬ್ಯೂಷನ್ ಮಾಡಿದೆ. 7 ವರ್ಷ ಡಿಸ್ಟ್ರಿಬ್ಯೂಷನ್, 150 ಪಿಕ್ಚರ್ ಆಂಧ್ರ ಪ್ರದೇಶ್ ಜೆ ಫಿಲಮ್ಸ್ ಅಂತ. ಆಮೇಲೆ ಇಲ್ಲಾರು ಪ್ರೆಸ್ ಅವರು ಅವಾಗ ಹೇಳಿದ್ರು, ಕನ್ನಡ ಪಿಕ್ಚರ್ ಮಾಡಿ ಸ್ವಾಮಿ, ದುಡ್ಡು ಯಾಕೆ ಅಲ್ಲಿ ಹೋಗಿ ತಗೊಳಕ್ಕೆ, ಈ ಕನ್ನಡದವರು ಕನ್ನಡ ಮಾಡಿ. ಆಮೇಲೆ ಇಲ್ಲಿ ಬಂದ್ರೆ ಇಲ್ಲಿ ಮೋಸ ಎಲ್ಲೂ ಇಲ್ಲ. ಕನ್ನಡದಲ್ಲಿ ಮಾಡುವಷ್ಟು ಆರ್ಟಿಸ್ಟ್ಗಳು, ಡೈರೆಕ್ಟರ್ಗಳು ಮೋಸ ಮಾಡುವಷ್ಟು ಕ್ಯಾಮ್ರಾಮನ್ ಸಹ ಸತ್ಯ ಹೆಗಡೆ ಸೂರ್ಯ ಮಗ ಅವನ ಅಪಾರ್ಟ್ಮೆಂಟ್ ತಗೊಳಕ್ 10 ಲಕ್ಷ ಕಾಸು ಕೊಟ್ಟೆ ಸರ್. ಇದೇ ಮಯೂರ ಪಿಕ್ಚರ್ಗೆ ಇದೇ ಮಯೂರ ಪಿಕ್ಚರ್ಗೆ ಸೂಳೆ ಮಗನ್ಗೆ 4 ಅಪಾರ್ಟ್ಮೆಂಟ್ ತಗೊಂಡವನೆ. ನಮ್ ದುಡ್ಡು ಕೂಡ ಕಷ್ಟ ಡೈರೆಕ್ಟ್ರು ಸತ್ತೋದ, ಅಪ್ಪು ಸತ್ತೋದ ಅಂದ್ರೂ ಸೂಳೆ ಮಗ ಈಗ ಆಗ ನಿನ್ನೆ ಮೊನ್ನೆ ಹೋಗು ನನ್ನ ಮಗನೇ, ಇನ್ನೊಂದು ವಾರದ ಯಾರ ಸಾಯ್ತಾರೆ ಹೋಗು, ನಿಮ್ಮ ಮನೇಲೇ ಇದೆ ಅವ್ನ ತಮ್ಮ ಸತ್ತೋದ. ಹೆಗಡೆ ತಮ್ಮ ಕ್ಯಾಮ್ರಾ, ಗ್ರೇಟ್ ಕ್ಯಾಮ್ರಾ ಹೆಗಡೆ ಗೊತ್ತೇನ್ರಿ ನಿಮ್ಗೆ? ಹೆಗಡೆ ಕ್ಯಾಮ್ರಾ ಗೊತ್ತಾ? ನಮ್ಮ ಹೇಳು ಶಿಷ್ಯ. ಹಾ, ಸತ್ತೋಗ್ಬಿಡ್ತಾರೆ, ಶಾಪ ಇರಬಾರ್ದಂತೆ, ಯಾರು ಉಳಿಯಲ್ಲ. ಯಾಕೆ ಈ ಬಾಳೆ ಬಾಳ್ಬೇಕು, ಯಾಕೆ ಈ ಬಾಳೆ ಬಾಳ್ಬೇಕು ಅಂತೀನಿ. ಕೆಟ್ಟ ಹೆಸರು ಬೇರೆ ಯಾರು ಸಿನಿಮಾದವರು ಆಂಧ್ರದವ್ರು ಬರಲ್ಲ, ಎದುರ್ಕೋತಾರೆ, ಎಲ್ಲ ಮೋಸ ಅಂತ.
Audio Jungle.